ಒಂದು ಆಶ್ಚರ್ಯದ ವಿಷಯ ಅಂದ್ರೆ, ಎಷ್ಟೋ ಜನರಿಗೆ ಗೋಮಾತೆ ನಮಗೆ ಹಾಲು ಕೊಡೋಕೆ 9 ತಿಂಗಳುಗಳ ಕಾಲ ಗರ್ಭಿಣಿಯಾಗಬೇಕು, ಅವಳ ಕರು ಜನಿಸಿದ ಮೇಲೆ ಹಾಲು ಉತ್ಪತ್ತಿಯಾಗೋದು ಅನ್ನೋ ವಿಚಾರವೇ ತಿಳಿದಿಲ್ಲ. ಅದೊಂದು ಹಾಲು ಕೊಡುವ ಯಂತ್ರ ಎಂದುಕೊಂಡಿದ್ದಾರೆ. ಸೃಷ್ಟಿಯ ನಿಯಮದ ಪ್ರಕಾರ ಆ ಹಾಲು ಅವಳ ಕರುವಿನ ಹೊಟ್ಟೆ ತುಂಬಿಸಲು. ಆದರೆ ಇಂದಿನ ಜನ ಆ ಕರು ಹುಟ್ಟಿದ ತಕ್ಷಣ ಅವಳ ಕರುವಿಗೆ ಒಂದು ಹನಿಯೂ ಅಮ್ಮನ ಹಾಲು ನೀಡದೆ ಅವಳನ್ನು ದೂರ ಇಟ್ಟು ಪೌಡರ್ ಆಧಾರಿತ ಫಾರ್ಮುಲಾಗಳನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಅವುಗಳಿಗೆ ನೀಡುತ್ತಾರೆ. ಡೈರಿ ಇಂಡಸ್ಟ್ರಿ ಅವರು ತಮ್ಮ ಜೇಬು ತುಂಬಿಸಿಕೊಳ್ಳಲು ದುಡ್ಡಿನ ದುರಾಸೆಗೆ ಎಲ್ಲ ಹಾಲನ್ನು ಮಾರಾಟ ಮಾಡುತ್ತಾರೆ. ಹಸುಗಳು ಹಾಲು ಕೊಡುವುದು ಕಡಿಮೆ ಮಾಡಿದರೆ ಮತ್ತೆ ಗರ್ಭಿಣಿ ಮಾಡಿಸುತ್ತಾರೆ. ಮತ್ತೆ ಅವಳು 9 ತಿಂಗಳ ನರಕ ಅನುಭವಿಸೋ ಹಾಗೆ ಮಾಡುತ್ತಾರೆ. ಅವುಗಳಲ್ಲಿ ಹಾಲು ಹೆಚ್ಚು ಉತ್ಪಾದನೆಯಾಗಲು ಹಾರ್ಮೋನಲ್ ಇಂಜೆಕ್ಷನ್ಗಳನ್ನು ನೀಡಿ ಅವುಗಳಿಗೆ ಅತಿಯಾದ ಚಿತ್ರಹಿಂಸೆ ನೀಡುತ್ತಾರೆ. ಮುಂದೊಂದು ದಿನ ಹಾಲು ಕೊಡದೆ ಹೋದರೆ, ಸ್ವಲ್ಪ ವಯಸ್ಸಾದರೆ ಮೃಗ ಹತ್ಯಾಲಯಕ್ಕೆ ಅವಳನ್ನು ಮಾರಾಟ ಮಾಡುತ್ತಾರೆ. ಜೀವನದುದ್ದಕ್ಕೂ ನಮಗೋಸ್ಕರ ದುಡಿದ ಅವಳು ಇಂತಹ ಭಯಾನಕ ಸಾವು ಅವಳಿಗೆ ನೀಡೋದು ಎಷ್ಟು ಸರಿ? ಅವಳ ಕೊನೆಗಾಲದಲ್ಲಿ ಅವಳಿಗೆ ಒಂದಿಷ್ಟು ಆಹಾರವೂ ಕೊಡದಷ್ಟು ಮನುಷ್ಯನು ಕ್ರೂರಿಯಾಗಿದ್ದಾನೆ. ನಮಗೂ ವಯಸ್ಸಾಗುತ್ತೆ, ಪ್ರಯೋಜನಕ್ಕೆ ಬರಲ್ಲ ಎಂದು ಇದೇ ತರಹದ ಶಿಕ್ಷೆ ನೀಡಿದರೆ ಒಪ್ಪುತ್ತೀವ ನಾವು? ಗಂಡು ಕರು ಹುಟ್ಟಿದ್ರೆ ಪ್ರಯೋಜನವಿಲ್ಲವೆಂದು ಆ ಚಿಕ್ಕ ಕಂದಮ್ಮಳನ್ನು ತಾಯಿಯಿಂದ ದೂರ ಮಾಡಿ ಕೊಂದು ತಿನ್ನುತ್ತಾರೆ. ಯಾಕಂದ್ರೆ ಅವಳಿಗೆ ಜೀವನ ಪೂರ್ತಿ ಸುಮ್ನೆ ಆಹಾರ ನೀಡಬೇಕು, ಆದ್ರೆ ಅವಳಿಂದ ಯಾವ ಲಾಭವೂ ಇಲ್ಲವೆಂದು. ಅವಳು ಹುಟ್ಟಿರೋದು ಅವಳ ತಪ್ಪ ಅಥವಾ ಅವಳ ತಾಯಿಯ ಇಚ್ಛೆಯಿಂದ ಹುಟ್ಟಿರೋದ? ಅಲ್ಲ, ನಮ್ಮ ಪ್ರತಿದಿನದ ಹಾಲಿನ ಬೇಡಿಕೆಯಿಂದ. ಅವಳ ಹಾಲಿನ ಮೇಲೆ ನಮಗೆ ಯಾವುದೇ ರೀತಿಯಾದ ಅಧಿಕಾರ ಇಲ್ಲ. ಇಂದು ಮನುಷ್ಯನಿಗೆ ಆ ಕಂದಮ್ಮಗಳಿಗೆ ಅವರ ಅಮ್ಮನ ಹಾಲು ದೊರೆಯದಿದ್ದರೂ ತೊಂದರೆ ಇಲ್ಲ, ಆದರೆ ಅವರ ನಾಲಿಗೆ ರುಚಿ ಅತ್ಯಂತ ಮುಖ್ಯವಾಗಿದೆ. ಅವರ ಪ್ರತಿದಿನದ ಟೀ, ಕಾಫಿ, ತುಪ್ಪ, ಮೊಸರು, ಬೆಣ್ಣೆ, cake, biscuits, ice cream, paneer, chocolates, ನಾನಾ ತರಹದ ಸಿಹಿ ತಿಂಡಿಗಳನ್ನು ಬಿಟ್ಟು ಬದುಕೋಕಾಗ್ತಿಲ್ಲ. ವೆಜಿಟೇರಿಯನ್ಸ್ ಅಂತ ಗರ್ವದಿಂದ ಹೇಳಿಕೊಳ್ಳೋರು, ಅಹಿಂಸಾ, ಸಮಾನತೆ, ಕರುಣೆ, ಪಾಪ ಪುಣ್ಯಗಳ ಮೇಲೆ ನಂಬಿಕೆ ಇರುವವರು ದಯವಿಟ್ಟು ಅವುಗಳನ್ನು ಅವರ ಪಾಡಿಗೆ ಬದುಕೋಕೆ ಸಹಾಯ ಮಾಡೋಣ. ಸರಿಯಾದ್ದನ್ನ ಆಯ್ಕೆ ಮಾಡಿಕೊಳ್ಳೋಣ. ನಮ್ಮ ಹೊಟ್ಟೆಲಿ ಹೋಗೋ ಆಹಾರ ಕ್ರೂರತನದಿಂದ ಕೂಡಿದರೆ ನಮ್ಮ ಮನಸ್ಸು ಹೇಗೆ ಶಾಂತತೆಯಿಂದ ಕೂಡಿರುತ್ತೆ? ತಥಾ ಅನ್ ತಥಾ ಮನ್. ನಮ್ಮ ಉಪನಿಷತ್ತಿನಲ್ಲಿ ಆಹಾರದಿಂದ ಮನಸ್ಸು ರೂಪುಗೊಳ್ಳುತ್ತದೆ, ಆಹಾರದ ಗುಣವು ಮನಸ್ಸಿನ ಗುಣವನ್ನು ನಿರ್ಧರಿಸುತ್ತದೆ ಎಂದು ಹೇಳಲಾಗಿದೆ. ಡೈರಿ ಪದಾರ್ಥಗಳನ್ನ ಸೇವಿಸೋದ್ರಿಂದ ವಿವಿಧ ರೀತಿಯಾದ ಕ್ಯಾನ್ಸರ್ಗಳು ಬರುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ನಾವು ಯಾವುದನ್ನಾದ್ರೂ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಯೋಚಿಸಿ ಆಯ್ಕೆ ಮಾಡ್ಕೊಳ್ಬೇಕು. ಇವತ್ತು ಪ್ಲಾಂಟ್ ಬೇಸ್ಡ್ ಆಹಾರದಲ್ಲಿ ಎಷ್ಟೋ ರೀತಿಯಾದ ಆಯ್ಕೆಗಳಿವೆ. ವೇಗನ್ ಲೈಫ್ ಬಗ್ಗೆ ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ. ಅಂದ್ರೆ ಸಸ್ಯಗಳಿಂದ ತಯಾರಿಸಿದ ಹಾಲು, ಮೊಸರು, ಇನ್ನಿತರೆ ಪದಾರ್ಥಗಳು ಸಹ ಲಭ್ಯವಿದೆ. ಮತ್ತು ಗೋಶಾಲಾಗಳನ್ನು ಬೆಳೆಸೋ ಪ್ರಯತ್ನ ಮಾಡೋಣ, ಅವುಗಳ ರಕ್ಷಣೆಗೆ ನಿಲ್ಲೋಣ. ಇದು ನನ್ನೊಬ್ಬಳಿಂದ ಅಸಾಧ್ಯವಾದ ಮಾತಾಗಿದೆ. ಈ ಒಂದು ಬದಲಾವಣೆಗೆ ನಿಮ್ಮೆಲ್ಲರ ಸಹಕಾರ ಅತ್ಯವಶ್ಯಕವಾಗಿದೆ. ಗೋವುಗಳ ಮೇಲೆ ಪ್ರತಿದಿನ ನಡೆಯುತ್ತಿರುವ ಶೋಷಣೆಯ ಬಗ್ಗೆ ತಿಳಿದುಕೊಳ್ಳಲು ಮಾ ಕಾ ದೂದ್ ಅನ್ನೋ ಡಾಕ್ಯುಮೆಂಟರಿ ಫಿಲ್ಮ್ ನ ಯೂಟ್ಯೂಬ್ ನಲ್ಲಿ ದಯವಿಟ್ಟು ಪ್ರತಿಯೊಬ್ಬರು ಒಂದು ಬಾರಿಯಾದರೂ ನೋಡಲೇಬೇಕು. ಆಗ ನಿಮ್ಮೆಲ್ಲ ಪ್ರಶ್ನೆಗೆ ದಾಖಲು ಸಮೇತ ಉತ್ತರಗಳು ದೊರೆಯುತ್ತವೆ. ನನ್ನ ಬಯೋನಲ್ಲಿ ಸಹ ಲಿಂಕ್ ನ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮ್ಮ ಒಂದಿಷ್ಟು ಸಮಯ ಕೊಟ್ಟು ವೀಕ್ಷಿಸಿ, ನಂತರ ನಿಮ್ಮ ನಿರ್ಧಾರ ತೆಗೆದುಕೊಳ್ಳಲು ನಿಮಗೆ ಸಹಾಯವಾಗುತ್ತೆ. ನಮ್ಮ ಆತ್ಮಸಾಕ್ಷಿ ಒಪ್ಪುವಂತಹ ಕಾರ್ಯ ಮಾಡೋಣ. ಹರೇ ಕೃಷ್ಣ.